ಗಾಯ ಆದ್ರೆ ಅವ್ನಿಗೆ ಎಷ್ಟು ನೋವಾಗ್ಬೋದಲ್ಲ, ಅವನ ಹೃದಯ ಎಷ್ಟು ನೋವಾಗುತ್ತಲ್ವಾ, ಅವನ ಮನಸ್ಸು ಎಷ್ಟು ನೋವಾಗುತ್ತಲ್ವಾ, ಆಗುತ್ತಿಲ್ವಾ? ಅದರಿಂದ ನಿಮಗೆ ನಾವು ಹೇಳೋದೇನೆಂದರೆ, ನಿಮಗೆ ಪೊಲೀಸ್ ಸ್ಟೇಷನ್ ಯಾವಾಗೂ ನಿಮ್ಮ ಪರವಾಗಿ, ಜನಗಳ ಪರವಾಗಿ, ಸಮಾಜದ ಪರವಾಗಿರುತ್ತೆ. ದೌರ್ಜನ್ಯ ದಬ್ಬಾಳಿಕೆ ಮಾಡೋರನ್ನ ಯಾವತ್ತೂ ಕೂಡ ನಾವು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಕಾನೂನು ರೀತಿಯಲ್ಲಿ ಕಾನೂನಾತ್ಮಕವಾದಂಥ ಅವ್ರ ಮೇಲೆ ಕ್ರೂರವಾದಂಥ ಕಾನೂನು ಶಿಕ್ಷೆಗೆ ಒಳಪಡಿಸ್ತೀವಿ ನಾವು. ನೋಡಿ, ಇವತ್ತು ಒಂದು ಹೆಣ್ಮಗಳಲ್ಲಿ ದೌರ್ಜನ್ಯ ಆಯಿತು, ಕೇಳಿದಿರ? ಟಿ ವಿಗಳಿಗೆಲ್ಲ ಬರ್ತಾ ಇತ್ತು, ನೋಡಿದ್ರಾ? ಯಾರಿಗೂ ಅಷ್ಟೇ ಹೇಳೋದು, ನೀವು ವಯಸ್ಸು ಬಂದ ಮೇಲೂ ಅಷ್ಟೇ, ವಯಸ್ಸು ಇದ್ರೂ ಅಷ್ಟೇ. ನೋಡಿ, ನಿನ್ನೆ ಒಂದು ನಾಲ್ಕು ವರ್ಷದ ಹೆಣ್ಮಗಳ ಮೇಲೆ ಪೋಕ್ಸೋ ಕಾಯ್ದೆ ಆಗಿದೆ. ಮಕ್ಕಳನ್ನು ಯಾರೂ ಮುಟ್ಟಬಾರ್ದು, ಯಾರೇ ಆಗಲಿ ಮುಟ್ಟಬಾರ್ದು. ನಾಲ್ಕು ವರ್ಷದ ಮಗು ಮೇಲೆ ಏನು ದೇಶ ಈ ಪ್ರಪಂಚನೇ ಗೊತ್ತಿಲ್ಲ ಪಾಪಗೆ, ಅಂತ ಪಾಪ ಮೇಲೆ ಈ ಪಾಪಿ ಒಬ್ಬ ಮಗುಗೆ ದೈಹಿಕವಾಗಿ ತೊಂದರೆ ಕೊಟ್ಟಿದ್ದಾನೆ. ಅವನ್ನ ಎಳ್ಕೊಂಬಂದು ಕೇಸ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ. ಒಂದು ಹೆಣ್ಣು ಮಗಳು ನಂಬಿಕೆ ದ್ರೋಹ ಮಾಡಿ, ನಂಬಿಕೆ ಅಪನಂಬಿಕೆ ಅಂತ ಪ್ರೀತಿಯಿಂದ ಕರ್ಕೊಂಬಂದು ನಮ್ಮ ಕ್ಷ ನಮ್ಮ ಲಿಮಿಟ್ಸಲ್ಲಿ ಬಂದು ಮರ್ಡರ್ ಮಾಡೋಂಥ ಪರಿಸ್ಥಿತಿ ಆಯಿತು. ಹೊಡೆದ್ಬಿಟ್ಟೆಲ್ಲ ಹೊಲ್ಟೋಗಿ ಎಲ್ಲ ಹೊರ ರಾಜ್ಯಗಳಿಗೆ ಕೊಡೋದು. ಮತ್ತೆ ಆವಾಗ ಹೇಳೋದು, ಇಂಥವ್ರನ್ನೆಲ್ಲ ನೋಡಿದಾಗ ಇಂಥವ್ರನ್ನೆಲ್ಲ ನೀವು ನೋಡಬೇಕು, ನೋಡ್ದಾಗ ತಾಯಿ ತಂದೆಗೆ ತಿಳಿಸ್ಬೇಕು, ಮಾಸ್ಟರ್ಗಳಿಗೆ ತಿಳಿಸ್ಬೇಕು, ನಿಮ್ಗೆ ದೊಡ್ಡವ್ರಿಗೆ ತಿಳಿಸ್ಬೇಕು. ಅಂತ ಅಪರಾಧ ಮಾಡೋರು ಇಂಥವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವಾಗ ಸಡನ್ ಆಗಿ ಅಪರಾಧಿಗಳನ್ನ ನಾವು ಸಿಗಾಕ್ಬೋದು, ಅವ್ರನ್ನ ಶಿಕ್ಷೆ ಗುರಿ ಕಾನೂನು ಗುರಿಪಡಿಸಿ ಶಿಕ್ಷೆಗೆ ಒಳಪಡಿಸ್ಬೋದು. ಹೌದಾ ಇಲ್ಲ? ನೀವುಗಳು ಕೂಡ ಅಷ್ಟೇನೆ, ಯಾವುದೇ ಕಾರಣಕ್ಕೂ ಚೆನ್ನಾಗಿ ಓದಬೇಕು, ಒಳ್ಳೆ ವಿದ್ಯಾವಂತರಾಗಬೇಕು, ಭಾರತ ಪ್ರಜೆ ಆಗ್ಬೇಕು, ನಮ್ಮ ರಾಜ್ಯದ ಪ್ರಜೆ ಆಗಂತಲ್ಲ, ಭಾರತ ದೇಶದ ಪ್ರಜೆ ಆಗಬೇಕು. ಭಾರತಾಂಬೆಯ ಮಗಳಾಗಿ ನಾವು ಮಕ್ಕಳಾಗಿ ಹುಟ್ಟಿದ ಮೇಲೆ ನಮ್ಮ ದೇಶಕ್ಕೆ ಕೀರ್ತಿ ತರಬೇಕು. ವಿದೇಶಾಂಗ ವಿದೇಶಾಂಗ ಇದು ಇಂಡಿಯನ್ ಫಾರಿನ್ ಸರ್ವಿಸ್ ಅಂತಾರೆ, ಅಂತ ಸಬ್ಜೆಕ್ಟ್ಗಳು ಓದಬೇಕು. ಒಳ್ಳೆ ಸೈನ್ಸಿಸ್ಟ್ಗಳಾಗಬೇಕು, ಒಳ್ಳೆ ವಿಜ್ಞಾನಿಗಳಾಗಬೇಕು, ಒಳ್ಳೆ ಇಂಜಿನಿಯರ್ಗಳಾಗಬೇಕು. ವಿಶ್ವೇಶ್ವರಯ್ಯನವ್ರು ನೋಡಿದ್ರಲ್ಲ, ನಮ್ಮ ಜಿಲ್ಲೆಯವರು, ಮುದ್ದೇನಹಳ್ಳಿಯವರು, ಕನ್ನಂಬಾಡಿ ಕಟ್ಟೆ ಅಂತ ಕಟ್ಟಿದಂಥವ್ರು. ಅಂದ್ರೆ ನಾವು ಅಷ್ಟ್ರಿಗೆ ಹೋಗ್ದಿದ್ರು ನಮ್ಮ ಲೆವೆಲ್ಗಾದ್ರೂ ತಿಳುವಳಿಕೆ ಯಾಕೆ ಆಗ್ಬಾರ್ದು? ನಾವು ಅದು ಈ ಥರ ಬೆಳವಣಿಗೆಗಳು ಬೆಳೆಸ್ಕೋಬೇಕು ನಾವೆಲ್ಲ. ಯಾವುದೇ ಅಪರಾಧ ಚಟುವಟಿಕೆಗಳು ಕೈ ಹಾಕಕ್ಕೆ ಹೋಗ್ಬಾರ್ದು, ಅವ್ರ ಸಂಘ ಮಾಡಬಾರ್ದು. ಆ ಸಂಘ ಮಾಡ್ತಾನೆ ಇದ್ರೆ ಅವನ ಮುಂದೆ ಹೋಗ್ತಾ ಇದ್ರೆ ನೀವು ಕೂಡ ಅದನ್ನೇ ಫಾಲೋಅಪ್ ಮಾಡ್ಬಿಡ್ತೀವಿ, ಅವನ ಜೊತೆನೇ ಸೇರ್ಕೊಂಡ್ಬಿಡ್ತೀವಿ ನಾವು. ಅದಾಗಬಾರ್ದು. ಕೆಟ್ಟದ್ದು ದೃಷ್ಟಿ ನೋಡಬಾರ್ದು, ಒಳ್ಳೆ ದೃಷ್ಟಿ ನೋಡ್ಬೇಕು. ಎಲ್ಲ ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ದಿವಸದ ನಾವು ಅವರನ್ನ ಸ್ಮರಣೆ ಮಾಡುತ್ತಾ ಅವರ ಮಾಡಿದಂಥ ಪ್ರಧಾನಿಯಾಗಿ ಮಾಡಿದಂಥ ಒಳ್ಳೆಯ ಕಾರ್ಯಗಳನ್ನು ನಾವು ಶ್ಲಾಘನೆ ಮಾಡಬೇಕು, ಅವರನ್ನು ನೆನೆಸ್ಕೊಳ್ಬೇಕು, ನಮ್ಮ ದೇಶದ ಪ್ರಧಾನಿಗಳವರು ಅಂತ. ಈ ಸಂದರ್ಭದಲ್ಲಿ ನಿಮ್ಮನ್ನು ಮಕ್ಕಳನ್ನು ಕರೆದು ನಾವು ಈ ಒಂದು ಶಾಲೆ ನಮ್ಮ ಠಾಣೆಯಲ್ಲಿ ನಿಮ್ಮ ಜೊತೆಯಲ್ಲಿ ನಾವು ಒಂದೆರಡು ವಿಚಾರಗಳನ್ನು ಹಂಚ್ಕೊಂಡಿದ್ದೀವಿ. ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನಿಮಗೆ ನಿಮಗೆ ಒಂದು ಎರಡು ಕೂಡ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿದ್ದೀವಿ. ಚರ್ಚೆ: ಹೆಣ್ಣು ಮಕ್ಕಳ ವಿರುದ್ಧ ದಾಖಲಾಗುತ್ತಿರುವ ಪೋಕ್ಸೋ ಮತ್ತು ಬಾಲ್ಯ ವಿವಾಹದಿಂದ ತೊಡಕುಗಳ ಕುರಿತು ಚರ್ಚಿಸಿ. ನೀವು ದಾರಿಯಲ್ಲಿ ಹೋಗುತ್ತಿರುವ ನಿಮ್ಮ ಮುಂದೆ ಅಪಘಾತವಾಗುತ್ತಿದೆ, ಆಗ ನೀವು ಏನು ಕ್ರಮ ಕೈಗೊಳ್ಳುತ್ತೀರಿ? ಚರ್ಚಿಸಿ. ಪ್ರಸ್ತುತ ನಡೆಯುತ್ತಿರುವ ಸೈಬರ್ ಅಪರಾಧ ಎಂದರೇನು? ಅದರ ಬಗ್ಗೆ ತಡೆಗಟ್ಟುವುದು ಕ್ರಮಗಳ ಕುರಿತು ಚರ್ಚಿಸಿ ಅಂತ ಕೊಟ್ಟಿದ್ದೀವಿ. ಇದ್ರ ಒಂದು ಪ್ಯಾರಾಗ್ರಾಫ್ ಜಾಸ್ತಿ ಬರೆಯೋಕೆ ಹೋಗ್ಬೇಡಿ. ಲೈನ್ ಲೈನ್ ಆಗಿ ಎಲ್ಲ ಮಕ್ಕಳು ಇದ್ರ ಬಗ್ಗೆ ಬರೆದು ನಮಗೆ ಒಂದು ವೈಟ್ ಶೀಟಲ್ಲಿ, ಇದೇ ವೈಟ್ ಶೀಟ್ ಇದೆ, ಕೊಟ್ಟು ನಿಮ್ಮ ನಂಬರ್ ಏನು ಬಂದಿರಲ್ಲ, ನಿಮ್ಮ ಸೀರಿಯಲ್ ನಂಬರ್ ಇರ್ತದೆ, ನಿಮ್ಮ attendance number, roll number, ನಿಮ್ಮ ಅಟೆಂಡೆನ್ಸ್ ನಂಬರು, ನಿಮ್ಮ ಹೆಸರು, ಸ್ಕೂಲು, ಅದು ಬರೆದ್ರೆ ಸಾಕ್ಷನ್ ಹಾಕಿದ್ರೆ ಸಾಕು. ಅದು ಕೊಡ್ತೀರಿ, ಕ್ವಶನ್ನೇ ಕೊಡ್ತೀರಿ, ತಗೊಳ್ಳಿ. ಕೊಡಮ್ಮ ನೀನು ಪೇಪರ್ ಕೊಟ್ಬಿಡು ಅವ್ರಿಗೆ, ಇದನ್ನ ಕೊಟ್ಬಿಡು. ಹುಡುಗರಿಗೆ ಫಸ್ಟ್ ನೀವು ತಗೊಂಬೇಕಿಂದ ಕೊಡಲ್ಲ ಹುಡುಗರಿಗೆ.
ಬಾಯ್ಸ್ ಕಡೆ.
ಇಂದ ಬಾಯ್ಸ್ ಕಾಲೇಜ್. ಹಾಂ, ತಗೋ.
ಎಲ್ರಿಗೂ ಕೊಡ್ತೀರಮ್ಮ.
ರೈಟ್ ರೈಟ್ ಈಗ ನಿಮಗೆ
ನಿಮಗೆ ಎನ್ ಸಿ ಸಿ ತಗೊಂಡು ಪೆರೇಡ್ ಮಾಡಿಸ್ಬಿಡ್ತೀನಿ.
ಈಗ ನಿಮಗೆ ಸಾರ್ ಅವರು ನಾಲ್ಕು ವಿಷಯ ಕೊಟ್ಟಿದ್ದಾರೆ.
ಡ್ರಿಲ್ ಡ್ರಿಲ್ ಹಾಂ ಹೇಳಿ ನೀವು ಒಂದು ಬಿಡಮ್ಮ.
ನಾಲ್ಕು ವಿಷಯದ ಬಗ್ಗೆ ಒಂದು ಪ್ರಬಂಧ ಬರೀರಿ. ಅದಕ್ಕಿಂತ ಮೊದಲು ಮೇಲೆ ಹೆಡ್ಡಿಂಗು ಇವತ್ತು ಮಕ್ಕಳ ದಿನಾಚರಣೆ ಅಂತ ಹಾಕಿ ಹೆಡ್ಡಿಂಗ್ ಬರೆದು, ಕೆಳಗಡೆ ನಿಮ್ಮ ಹೆಸರನ್ನು ಬರೆದು, ನಿಮ್ಮ ತರಗತಿ ಯಾವುದು ಅಂತ ಬರೆದು, ಸೆಕ್ಷನ್ ಬರೆದು, ಡೇಟ್ ಹಾಕಿ ಆಮೇಲೆ ಪ್ರಾರಂಭಿಸಿ.
ಹಾಂ, ಎಲ್ರಿಗೂ ಆಗುತ್ತಲ್ಲ?
ಇಲ್ಲಿ ಕೊಟ್ಟಿರೋದು ನಾಲ್ಕು ಕ್ವಶನ್ಸ್ ಅಷ್ಟೇ. ಆ ಕ್ವಶನ್ ನಂಬರ್ ಹಾಕಿ ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಎಷ್ಟು ಇದರ ಬಗ್ಗೆ ವಿಷಯ ಗೊತ್ತಿದೆಯಾ ಬರೀರಿ. ಗೀಚಕ್ಕೆ ಹೋಗಬೇಡಿ. ಅದನ್ನು ನೋಡಿದ ತಕ್ಷಣ ಇನ್ನೊಬ್ರಿಗೆ ಅರ್ಥ ಆಗಬೇಕು, ಈ ಮಗು ಇಂಥ ಇಂಥ ವರ್ಡ್ಸ್ ಬರ್ದಿದೆ ಕೊಡಿ. ಇದನ್ನ ಒಂದು ಅಲ್ಲಿ ಕ್ಲಾಸ್ ರೂಮಲ್ಲಿ ಒಂದು ರೆಡಿ ಮಾಡಿಸ್ಬಿಡಿ. ಅಲ್ಲೇ ಬರ್ದು ಇಮಿಡಿಯೇಟ್ ಕೊಟ್ಬಿಡಿ.
ಎಲ್ಲ ಲೈನ್ ಆಗಿ ಬರುತ್ತೆ, ಯಾರು ಇದು ಮಾಡಬಾರ್ದು, ಲೈನ್ ಪ್ರಕಾರ ಕೊಡಬೇಕು.
ನಾನು ತಂದು ಇವ್ರಿಗೆ ಕೊಡ್ತೀನಿ, ಆಯಿತಾ?
ಯಾರು ಸಿಕ್ಕಿಲ್ಲ ಲೈನ್ ಪ್ರಕಾರ ಕೊಡಿ.
ಭಾಗವಹಿಸಿ. ಇಷ್ಟೊತ್ತು ನಿಮಗೆ ಸಾಕಷ್ಟು ವಿಷಯಗಳನ್ನ ನಾನು.